ಆ ತಾಯಿ ನೋಡ್ರಿ ಎಲ್ಲ ದೇವರುಗಳಿಗೆ ಹರಕೆಯನ್ನು ಹೊತ್ಕೊಳಕತ್ತಾಳ. ಏನಂತ ಹರಕೆ ಹೊತ್ಕೊಳಕತ್ತಾಳ ಅಂದ್ರ, ನನಗೆ ಹುಟ್ಟುವಂತ ಮಗು ಈ ನಾಡನ್ನ ಬೆಳಗುವಂತ ಮಗು ಆಗ್ಲಿ ಅಂತ, ನನಗ ಹುಟ್ಟುವಂತ ಮಗು ಈ ನಾಡಿನ ಶಿಖರ ಪ್ರಾಯವಾಗ್ಲಿ ಅಂತ ತಾಯಿ ದೇವರುಗಳಿಗೆ ಹರಕೆ ಹೊತ್ಕೊಳಕತ್ತಾಳಂತ. ಯಾವಾಗ ತಾಯಿ ಗರ್ಭವನ್ನ ಧರಿಸಿದ್ಲು, ಅಲ್ಲಿಂದ ತಾಯಿ ಸಂಸ್ಕಾರ ಆರಂಭ ಮಾಡಿದ್ಲು ನೋಡ್ರಿ. ನಾವೆಲ್ಲ ಅನ್ಕೊಳ್ತೀವಿ, ಅಪೋರ ಇನ್ನೂ ಗರ್ಭದೊಳಗನ ಐತ, ಅದಕ್ಕೆಲ್ಲಿ ಕಿವಿ ಕೇಳ್ತಾವೇನ್ರಿ, ಅದಕ್ಕೆಲ್ಲಿ ಕಣ್ಣದಾವೇನ್ರಿ, ಅದೇನು ನೋಡ್ತದೇನ್ರಿ, ಅದೇನು ಕೇಳಿಸ್ಕೊಳ್ತದೇನ್ರಿ, ನಾವು ಕೊಟ್ಟಿರುವಂತ ಸಂಸ್ಕಾರ ಅದಕ್ಕೆ ಗೊತ್ತಾಗ್ತದೇನ್ರಿ ಅಂತಿರಲ್ರಿ. ಬಹಳ ಜನ ನಾವು ಅನ್ಕೊಳ್ತೀವಿ, ಏನ್ ಅನ್ಕೊಳ್ತೀವಿ ಅಂದ್ರ, ಇನ್ನೂ ಗರ್ಭ ಧರಿಸೇವಿ, ಗರ್ಭದೊಳಗೈತ ಮಗು, ಆ ಮಗು ಕೇಳಿಸ್ಕೊಳ್ಳಂಗಿಲ್ಲ, ನೋಡಂಗಿಲ್ಲ, ಅದಕ್ಕೇನು ಸಂಸ್ಕಾರ ಕೊಡಬೇಕು, ಪ್ರಾರಂಭ ಮಾಡಬೇಕು. ಒಂದಿಷ್ಟು ಜನ ಡಾಕ್ಟರ್ಗಳು ಹೇಳ್ತಾರ, ಮಗು 7 ತಿಂಗಳಿಗೆ ಗ್ರಹಿಕೆಯನ್ನು ಆರಂಭ ಮಾಡ್ತದ ಅಂತ. ಇನ್ನೂ ಮುಂದುವರೆದ ವಿಜ್ಞಾನಿಗಳು ಹೇಳ್ತಾರ, ಆ 3 ತಿಂಗಳಿಗೆ ಗ್ರಹಿಕೆಯನ್ನು ಆರಂಭ ಮಾಡ್ತದ. ಆದ್ರೆ ಅದಕ್ಕಿಂತಲೂ ಮೀರಿ ನಮ್ಮ ಆಧ್ಯಾತ್ಮ ಹೇಳ್ತದ, ಯಾವಾಗ ತಾಯಿ ಗರ್ಭವನ್ನು ಧರಿಸ್ತಾಳ ಅಂದಿನಿಂದಲೇ ಸಂಸ್ಕಾರ ಆರಂಭ ಆಗಬೇಕು ಅಂತ ನಮ್ಮ ಆಧ್ಯಾತ್ಮ ಹೇಳ್ತದ. ನಾವೆಲ್ಲ ಅನ್ನಕತ್ತಿರ್ತೀವಿ ನೋಡ್ರಿ, ಮಗು ಜನನ ಆದಾಗ ಹಾಸ್ಪಿಟಲ್ಗೆ ಹೋಗಿ ಅಲ್ಲೆಲ್ಲರೂ ಮುಖ ತೋರಿಸಿ ಬರ್ತೀವಿ. ಭಾಳ ಜನ ಎದಕ್ಕೆ ಮುಖ ತೋರಿಸ್ಬೇಕ್ರಿ, ಅದೇನು ನೋಡ್ತದೇನ್, ಅದೇನು ಕೇಳಿಸ್ಕೊಳ್ತದೇನ್? ನೀವು ಯಾವಾಗ ಮುಖ ತೋರಿಸ್ತೀರಿ ಹಾಸ್ಪಿಟಲ್ ಒಳಗೆ ಹೋಗಿ, ನೀವು ಸತ್ತಾಗ ಅದು ಮುಖ ತೋರ್ಸಕ್ ಬರ್ತದ್ರಿ, ಇಲ್ಲ ಅಂದ್ರೆ ಬರಂಗಿಲ್ಲ. ನಾವೆಲ್ಲ ತಪ್ಪು ಕಲ್ಪನೆ. ಅದಕ್ಕಾಗಿ ನಮ್ಮ ಆಧ್ಯಾತ್ಮ ಬಹಳ ಸುಂದರವಾಗಿ ಹೇಳ್ತದ, ಯಾವಾಗ ತಾಯಿ ಗರ್ಭವನ್ನ ಧರಿಸ್ತಾಳ ಅಂದಿನಿಂದಲೇ ಪುಸ್ತಕಗಳನ್ನ ಓದ್ರಿ, ಆ ಮಗುವಿಗೆ ಒಳ್ಳೆಯ ಸಂಸ್ಕಾರಗಳನ್ನ ಕೊಡ್ರಿ, ಒಳ್ಳೆಯ ಪಾಠಗಳನ್ನ ಕೊಡ್ರಿ, ಒಳ್ಳೆಯ ಶಿಕ್ಷಣವನ್ನ ಕೊಡ್ರಿ, ಆ ಮಗು ಗ್ರಹಿಕೆ ಮಾಡಿಕೊಳ್ಳುತ್ತದ. ನಿಮಗೆಲ್ಲ ಗೊತ್ತಿರ್ಬೋದು, ಅಷ್ಟಾವಕ್ರ ಅಂತ ಬರ್ತಾನ. ಬಹಳ ಜನ ಕೇಳಿರ್ತೀರಿ ಅಷ್ಟಾವಕ್ರನ ಹೆಸರು. ಎಷ್ಟು ದೊಡ್ಡ ವ್ಯಕ್ತಿ ಅಂದ್ರ ಆತ ಈ ನಾಡಿನ ಬಹಳ ದೊಡ್ಡ ಆಸ್ಥಾನವಾಗಿರುವಂತ ಜನಕನ ಆಸ್ಥಾನದೊಳಗ ಪಂಡಿತನಾಗಿ ಕೆಲಸ ಮಾಡಿರುವಂತ ಅಷ್ಟಾವಕ್ರ ಬಹಳ ದೊಡ್ಡ ಪಂಡಿತ ಆತ. ಆತ ಇನ್ನೂ ಗರ್ಭದೊಳಗಿದ್ದ.
ಗರ್ಭದೊಳಗೆ ಇದ್ದಿರುವಂತ ಸಂದರ್ಭದೊಳಗ ಆತನ ತಂದೆ ಪಾಠ ಮಾಡ್ತಿದ್ದ. ಏನು ಪಾಠ ಮಾಡ್ತಿದ್ದ ಅಂದ್ರ ಈ ವೇದಗಳ ಅಧ್ಯಯನ ಮಾಡಿಸ್ತಿದ್ದ ಒಂದು 30-40 ಜನ ಹುಡುಗರಿಗೆ ಮನೆ ಒಳಗ. ವೇದಗಳು ಅಂದ್ರೆ ಈ ಬರ್ತಾವಲ್ರಿ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳು ಅಂತ ಏನು ಬರ್ತಾವಲ್ಲ. ಯಾವಾಗ ಆ ವೇದಗಳ ಅಧ್ಯಯನ ಮಾಡಿಸ್ತಾ ಇದ್ದ, ಆ ಪಾಠವನ್ನ ಕೇಳಾಕ ಗರ್ಭ ಧರಿಸಿರುವಂತ ಅಷ್ಟಾವಕ್ರನ ತಾಯಿ ಅಲ್ಲೇ ಕೂಡ್ತಿದ್ಲು. ಗಂಡ ಪಾಠ ಮಾಡವ, ಗರ್ಭ ಧರಿಸಿರುವಂತ ಹೆಂಡತಿ ಪಾಠ ಕೇಳಕ್ಕಿ. ದಿನ ಹೇಳ್ಕೊಂತ ಹೊಂಟ 3 ತಿಂಗಳು, 4 ತಿಂಗಳು, 8 ತಿಂಗಳು ದಾಟಿತ್ತು, 9 ತಿಂಗಳು ಸಮೀಪ ಬಂದಿತ್ತು. ದಿನಾ ಪಾಠ ಕೇಳವ, ದಿನಾ ಪಾಠ ಕೇಳವ. ಹೆಂಗ ವಿಚಿತ್ರ ಅಂದ್ರ, ಮಗು ಹೊಟ್ಟೆ ಒಳಗ ಐತಿ, ಇನ್ನು ಗರ್ಭದೊಳಗ ಐತ. ಆ ವೇದಗಳನ್ನ ಕೇಳಿ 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 ಆ ಎಲ್ಲ ವೇದಗಳನ್ನ ಕಂಠಪಾಠ ಗರ್ಭದೊಳಗ ಮಾಡಿಬಿಟ್ಟಿತ್ತಂತದು. ಯಾವಾಗ ಗರ್ಭದೊಳಗ ಕಂಠಪಾಠ ಆಗಿಬಿಟ್ಟಿದ್ದು, 9 ತಿಂಗಳ ಪಾಠ ಮಾಡಾಕತ್ತಿದ್ದ ತಂದೆ ಏನೋ ಒಂದು ಸ್ವಲ್ಪ ತಪ್ಪಿದ ಅಂತ, ಸ್ವಲ್ಪ ತಪ್ಪಿದ ನೋಡ್ರಿ. ಯಾವಾಗ ತಪ್ಪಿದ, ಆ ಗರ್ಭದೊಳಗಿರುವಂತ ಮಗು ತಪ್ಪಿತು ಅಂತ ಹೇಳ್ತಂತ. ನಮಗೆಲ್ಲ ಆಶ್ಚರ್ಯ ಅಲ್ರಿ. ನಾವೆಲ್ಲ ಅಂತೀವಿ ಗರ್ಭದೊಳಗಿರುವಂತ ಮಗು ಹೆಂಗ ಮಾತಾಡ್ತದ್ರಿ. ಯಾವಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯ ಆಕ್ಕಾರ. ತಂದೆ ವಿಚಾರ ಮಾಡ್ತಾನ, ಏ ಯಾವ ನನಗ್ ತಪ್ಪನ್ನೋ ಎದೇಳ್ರಿ ಅಂತ ಅಂದಾಗ ಹೆಂಡತಿ ಅಂತಾಳಂತ, ಹೇರಿ ಗರ್ಭದೊಳಗಿರುವಂತ ಮಗು ನನ್ನ ಮಗು ತಪ್ಪಂತ ಹೇಳೇತ. ಇದನ್ ಕೇಳಿರುವಂತ ಆ ತಂದೆಗೆ ಬಹಳ ಸಿಟ್ಟು ಬಂದ್ಬಿಡ್ತಿ. ಇನ್ನೂ ಭೂಮಿಗಿನ ಬಂದಿಲ್ಲ ಇವ ಮಗ, ಇನ್ನೂ ಭೂಮಿಗಿನ ಬಂದಿಲ್ಲ. ಈ ಭೂಮಿ ಮ್ಯಾಲ ನನಗೆ ಯಾರೂ ಕೂಡ ಪಾಠವನ್ನು ಮಾಡುವಂತ ಸಂದರ್ಭದೊಳಗ ನಾ ಹೆಂಗ ಅಧ್ಯಯನ ಮಾಡೀನಿ ಅಂದ್ರೆ ನಂದ ತಪ್ಪು ಅಂತ ಹೇಳಿದವ್ರು ಯಾರೂ ಇಲ್ಲ. ಆದ್ರೆ ಇವ ಇನ್ನೂ ಹೊಟ್ಟೆ ಒಳಗ ಅದಾನ, ಇನ್ನೂ ಭೂಮಿಗಿನ ಬಂದಿಲ್ಲ, ತಪ್ಪು ಅಂತ ಹೇಳುವಟ್ರ ಮಟ್ಟಕ್ಕೆ ಬೆಳೆದಾನ ಅಂದ್ರ ಒಂದು ಶಾಪ ಕೊಟ್ಟ ನೋಡ್ರಿ ತಂದೆ. ಯಾರ ತಂದೆ ಮಕ್ಕಳಿಗೆ ಶಾಪ ಕೊಟ್ಟಿದ್ ನೋಡ್ರಿ ಏನ್ರಿ? ತಾಯಿ ಶಾಪ, ತಂದೆ ಶಾಪ ಕೊಟ್ಟಿದ್ ನೋಡಿವೇನ? ಆ ತಂದೆ ಶಾಪವನ್ನು ಕೊಡ್ತಾನಂತ. ಏನು ಶಾಪವನ್ನು ಕೊಡ್ತಾನಂದ್ರ, ನೀ ಮುಂದೊಂದು ದಿನ ಈ ಭೂಮಿಗೆ ಜನಿಸೋದೇ ಕರೆ ಆಗಿತ್ತು ಅಂದ್ರ ಹೆಂಗ ಜನಿಸು ಅಂದ್ರ ಅಷ್ಟಾವಕ್ರನಾಗಿ ಈ ಭೂಮಿಗೆ ಜನಿಸು, 8 ತರಹದ ಕ್ರೂರಿಯಾಗಿ ಈ ಭೂಮಿಗೆ ಜನಿಸು ಅಂತ ಶಾಪ ಕೊಟ್ಬಿಡ್ತಾನಂತ. ಹಂಗ ಹುಟ್ಟಿದ ಅವ ಮುಂದ.
ಮಗ ಹಂಗ ಹುಟ್ಟಿದ. ಆದ್ರೆ ಆಶ್ಚರ್ಯ ಏನು ಅಂದ್ರ, ಕ್ರೂರಿಯಾಗಿ ಹುಟ್ಟಿದ. ಆದ್ರ ಏನ ತಾಯಿಯ ಗರ್ಭದೊಳಗ ಏನ ಅಧ್ಯಯನ ಮಾಡಿದ್ನಲ್ಲ, ಬಹಳ ಚಲೋ ಚಲೋ ಸಂಸ್ಕಾರ, ಬಹಳ ಚಲೋ ಚಲೋ ಶಿಕ್ಷಣವನ್ನ ಕಲ್ತಿದ್ನಲ್ಲ, ಮುಂದೆ ಜನಕನ ಆಸ್ಥಾನದೊಳಗ ಪಂಡಿತನಾಗಿ ಕೆಲಸ ಮಾಡ್ತಾನಂದ್ರ ತಾಯಿಯ ಸಂಸ್ಕಾರ, ತಂದೆಯ ಸಂಸ್ಕಾರ ಹೆಂಗಿರ್ಬೇಕ್ರಿ ವಿಚಾರ ಮಾಡಬೇಕು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು ಅಂತ. ನಿಮಗೆಲ್ಲ ಗೊತ್ತಿರ್ಬೋದು, ಅಭಿಮನ್ಯು ಸುಭದ್ರೆ ಗರ್ಭ ಧರಿಸಿದ್ಲು. ದಿನ ಕಳೆದಂಗ ಕಳೆದಂಗ 9 ತಿಂಗಳಾಗಿತ್ತು, ದಿನ ಕಳೆದಿದ್ದು. ಮಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಾ ಅಂತ ಕೃಷ್ಣನಿಗೆ ಹೇಳಿದ್ಲಂತ. ಕೃಷ್ಣ ಸುಭದ್ರೆಯನ್ನು ಕರೆಯಾಕ ಬರ್ತಾನ. ಅವಾಗೆಲ್ಲ ಈ ಗಾಡಿ ವ್ಯವಸ್ಥೆಗಳಲ್ಲಿ ದೂರದ ಪ್ರಯಾಣವನ್ನು ಮಾಡಬೇಕಾಗಿತ್ತಂದ್ರ ಒಂದು ಕಾಲ್ನಡಿಗೆ ಒಳಗ, ಒಂದು ಚಕ್ಡಿ ಒಳಗ, ಒಂದು ಬಿಟ್ರೆ ರೈಲು ಬಂಡಿ. ಯಾವಾಗ ಸುಭದ್ರೆಯನ್ನ ಕರೆದುಕೊಂಡು ಆಕೆಯನ್ನ ಸೊಕಾಸಾಗಿ ಕರ್ಕೊಂಡು ಬಂದ ಆ ಚಕ್ಡಿ ಒಳಗ ಕೂಡಿಸ್ಕೊಂಡು ಮಧ್ಯಾಹ್ನದ ಬಿಸಿಲಿನೊಳಗ ಕೃಷ್ಣ ಸುಭದ್ರೆ ಹೊಂಟ್ರು. ಸುಭದ್ರೆ ಅಂದ್ಲಂತ, ಕೃಷ್ಣ, ಗರ್ಭದ ಭಾರ ಭಾಳ ಆಗತೈತಪ್ಪ, ನೋವಾಗಕತ್ತೈತ, ಒಂದ್ ಏನಾದ್ರೂ ಕತೆ ಹೇಳಬಹುದೇ, ಒಂದೇನ್ರ ಕತೆ ಹೇಳಪ್ಪ. ಯಾವಾಗ ಕತೆ ಹೇಳು ಅಂತ ಸುಭದ್ರೆ ಕೇಳಿದ್ಲು, ಅವಾಗ ಕೃಷ್ಣ ಕತೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ. ಹೇಳ್ಕೋ ಅಂತ ಹೇಳ್ಕೋ ಅಂತ ಹೊಂಟ. ಯಾವಾಗ ಆ ಕತೆಗಳನ್ನ ಕೇಳಾಕತ್ತಿದ್ಲು ತಾಯಿ ಸುಭದ್ರೆ, ಅಲ್ಲೇ ಸ್ವಲ್ಪ ನಿದ್ದಿಗೆ ಜಾರಿ ಬಿಟ್ಲು ನೋಡ್ರಿ. ತೂಕುಡ್ಸಕತ್ಲು, ನಿದ್ದೆಗೆ ಜಾರಿ ಹೋದ್ಲು. ಇವ ಕತಿ ಹೇಳಾಕತ್ತಾನ, ಆದ್ರ ಹ್ಞೂ ಅನ್ನುವಂಥ ಶಬ್ದ ಹಂಗ ಪ್ರಾರಂಭ ಇತ್ರಿ ಅದು. ಹ್ಞೂ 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 ಅನ್ನಕತ್ತಿದ್ರು. ಕೃಷ್ಣ ನೋಡ್ತಾನ, ಕಣ್ಣು ತೆರೆದು ದಿಟ್ಟಿಸಿ ನೋಡ್ತಾನ, ಸುಭದ್ರೆ ಮಲಗ್ಯಾಳ, ಆದ್ರ ಹ್ಞೂ ಅನ್ನುವಂಥ ಶಬ್ದ ಮಾತ್ರ ನಿಂತಿಲ್ಲಲ್ಲ. ಆ ಶಬ್ದ ಎಲ್ಲಿಂದ ಕೇಳಾಕತ್ತೈತಂತ ಸ್ವಲ್ಪ ಲಕ್ಷ್ಯಗಟ್ಟ ನೋಡ್ತಾನ. ಆ ಸುಭದ್ರೆಯ ಗರ್ಭದೊಳಗಿರುವಂತ ಮಗು ಹ್ಞೂ ಅನ್ನಕತ್ತಿತ್ತು ನೋಡ್ರಿ. ಕಥೆಯನ್ನ ಕೇಳಿ ಯಾವಾಗ ಆ ಕಥೆಯನ್ನು ಕೇಳಿ ಗರ್ಭದೊಳಗಿರುವಂತ ಮಗು ಹ್ಞೂ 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 ಅನ್ನಕತ್ತಿತ್ತು, ಚಕ್ರವ್ಯೂಹವನ್ನ ಭೇದಿಸುವಂತ ಕಥೆಯನ್ನ ಹೇಳ್ಕೊಂತ ಹೊಂಟಿದ್ದ, ಒಳಗೆ ಹೋಗಿದ್ದ, ಹೊರಗೆ ಬರೋ ದಿನ ಹೇಳಿದ್ದ ನಾವು ಕತೆ, ಅದನ್ನ ಕೇಳಿರಲ್ಲ ಬಾ ದಿನ.
ಯಾವಾಗ ಆ ಕತೆ ಹ್ಞೂ ಹ್ಞೂ ಅನ್ನಕತ್ತಿತ್ತು, ಅಲ್ಲಿಗೆ ನಿಲ್ಲಿಸ್ಬಿಟ್ಟ ನೋಡು ಕೃಷ್ಣ. ಮುಂದೆ ಏನಾಯ್ತು ಅನ್ನೋದು ನಿಮ್ಗೆ ಗೊತ್ತಾಯ್ತು. ಚಕ್ರವ್ಯೂಹದೊಳಗ ಅಟ್ಟ ಅಭಿಮನ್ಯು ಒಳಗೆ ಹೋದ, ಹೊರಗೆ ಬರೋದು ಗೊತ್ತಾಗ್ಲಿಲ್ಲ. ಎಲ್ಲಿ ಕಲ್ತಿದ್ದ ಅಂದ್ರೆ ತಾಯಿಯ ಗರ್ಭದೊಳಗನ ಕಲ್ತಿದ್ದ, ತಾಯಿಯ ಗರ್ಭದೊಳಗನ ಕಲ್ತಿದ್ದ.